ಆಮೇಲೆ ಮೆಸೇಜ್ ಮಾಡ್ತೀನಿ ಸರ್ ದರ್ಶನ್ ಅವರು ಸರ್ ಅಂತ ಅಲ್ಲ ಅದ್ರೆ ವಿಕೃತ ಮನಸ್ಥಿತಿ ಇತರ ಇದಿಲ್ಲ ಸರ್ ಓಕೆ ಒಂದು ದರ್ಶನ್ ಇಲ್ಲಿ ಇದ್ರೆ ಮಾತಾಡಲಿಲ್ಲ ಓಕೆ ಬಿಡ ಬಿಡೀರಾ ಬಟ್ ಲೂಶಲಿ ಈ ತರ ಶುರುವಾಗೋಕೆ ಅಲ್ಲ ಬಟ್ ಎನಿವೇಟ್ಲಿ ಈ ಮೂರು ದರ್ಶನ್ ಇದಾ ಕೈ ಒಬ್ರು ನೆನ್ನೆಯ ದರ್ಶನ್ ಇದೆ ನಾವು ಬಹಳ ಮಜಾ ಕೊಟ್ಟಂತ ಸೂಪರ್ ಸ್ಟಾರ್ ಅವರು ಚಿತ್ರಗಳು ದರ್ಶನ್ ಏಕಂದ್ರೆ ಅವ್ರೇರೋದು ಆ ದರ್ಶನ ನನೆಯ ದರ್ಶನಿದ್ದಾರೆ ಇವತ್ತಿನ ದರ್ಶನ ಒಬ್ರು ಇದ್ದಾರೆ ಅವೆಲ್ಲರೂ ಸ್ವಲ್ಪ ಬೇಜಾರಾಗಿದೆ ಈ ಘಟನೆಯಿಂದ ಒಂದು ದೊಡ್ಡ ತಪ್ಪಾಗಿದೆ ಆ ತಪ್ಪಿಗೆ ಆಗ್ಬೇಕಾದ ಒಂದು ಆ ತಪ್ಪನ್ನ ಯಾರು ಮಾಡಿದಾರೋ ಆ ವ್ಯಕ್ತಿಗೆ ಶಿಕ್ಷೆ ಆಗ್ಬೇಕು ಅದು ನಾನು ಅದಾಗಿಲ್ಲದಕ್ಕಿಂತ ಇನ್ನೊಬ್ಬ ದರ್ಶನ ಇದ್ದಾರೆ ಅವರು ನಾಳೆಯ ದರ್ಶನ ಆ ನಾಳೆಯ ದರ್ಶನ ಓಕೆ ಈ ಈ ಸಮಸ್ಯೆಯಿಂದ ಹೊರ ಬಂದಾಗ ಅದಕ್ಕೆ ನಾವು ಶಿಕ್ಷೆ ಅನುಭವಿಸಿ ಹೊರಕು ಬಂದಾಗ ಆ ನಾಳೆ ದರ್ಶನ್ ಏನ್ ಮಾಡ್ತಾರೆ ಅನ್ನೋದು ಬಹಳ ಬಹಳ ಇಂಟ್ರೆಸ್ಟಿಂಗ್ ಇಂಚೆ ಲೈಫಲ್ಲಿ ಮುಂಚೆನೆ ಹೇಳಿದೀನಿ ನೋ ಯು ಟರ್ನ್ ಅನ್ನೋ ಬೋರ್ಡ್ ಇರೋದು ರಸ್ತೆಯಲ್ಲಿ ಆ ಬೋರ್ಡ್ ಇಲ್ಲ ಲೈಫ್ ಅಲ್ಲಿ ಯಾವ ಬೇಕಾದ್ರೆ ಟರ್ನ್ ಮಾಡಿ ನೀವು ಏನ್ ಬೇಕಾದ್ರೂ ಮಾಡಬಹುದು ಹಾಗಾಗಿ ನಾಳೆ ಇದೆಲ್ಲ ಸಮಸ್ಯೆಗಳೆಲ್ಲ ದಾಟಿ ಈ ಶಿಕ್ ಈ ತಪ್ಪಿಗೆ ಆಗ್ಬೇಕಾದ್ರೆ ಶಿಕ್ಷೆ ಆಗೇ ಆಗುತ್ತೆ ಕೂಡ

ನಾಸಿ ಕ್ಯಾಂಪ್ ನೋಡಕ್ ಹೋಗ್ಬಿಟ್ಟು ಇಸ್ಲಾಂಗ್ ಪ್ರೈಮ್ಸ್ ಏನ್ ಗೊತ್ತಿರೋ ವ್ಯಕ್ತಿ ತಪ್ಪು ಗೊತ್ತಿರೋ ವ್ಯಕ್ತಿ ಒಂದು ತಪ್ಪು ಮಾಡಿದಾಗ ಗೊತ್ತಿರೋ ವ್ಯಕ್ತಿ ಗೊತ್ತಿರೋ ವ್ಯಕ್ತಿ ಆಗಿರ್ತಾನೆ ಆ ತಪ್ಪು ತಪ್ಪಾಗಿರುತ್ತೆ ಆ ಗೊತ್ತಿರೋ ವ್ಯಕ್ತಿಯ ಕಾರಣಕ್ಕೆ ತಪ್ಪಲ್ಲ ಅಂತ ನಾವು ಹೇಳಕ್ಕಾಗಲ್ಲ ಆ ತಪ್ಪು ಅಂತ ಒಂದೇ ಕಾರಣಕ್ಕೆ ನನ್ಗೆ ಜೊತೆ ಗೊತ್ತಿಲ್ಲ ಅಂತ ನಾನು ಹೇಳಕ್ಕಾಗಲ್ಲ ಅಂತ ಆತರ ಒಂದು ಒಂದು ಬಹಳ ಇಕ್ಕಟ್ಟಾದ ಜಾಗದಲ್ಲಿ ಸಿಕ್ಕಾಕೊಂಡಿ